ಹಾಯ್, ನಮಸ್ತೆ ನನ್ನ ಮುದ್ದು ಕುಟುಂಬದವರಿಗೆ. Welcome back to my YouTube channel. ಎಲ್ರಿಗೂ universe ಕಡೆಯಿಂದ ನೀವು ಕೇಳಿದ್ದೆಲ್ಲವೂ ಸಿಗಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಸೊ ಇವತ್ತಿನ ವಿಡಿಯೋದಲ್ಲಿ universe ಕಡೆಯಿಂದ ಏನು ತಿಳಿಸ್ತಾ ಇದ್ದೀನಿಪ್ಪ ಅಂದರೆ, ತುಂಬ ಜನ ಟ್ರೈ ಮಾಡ್ತಾ ಇದ್ದೀವಿ. ನೀವು ಹೇಳ್ತೀರಾ ಒಂದೊಂದಿಂದಲೂ ಒಂದೊಂದು ಚಮತ್ಕಾರನ ತೋರಿಸ್ತಾರೆ, ನಾವು ಕೇಳಿದ್ದೆಲ್ಲ ಕೊಡ್ತಾರೆ ಅಂತ ಹೇಳಿದ್ರಿ. ಸೊ ನಾವು ಅವು ಚಿಕ್ಕ ಪುಟ್ಟದ್ದು ಎಲ್ಲವೂ ಕೇಳ್ತಾ ಇದ್ದೀವಿ. ಒಂದೊಂದು ಆಗ್ತಿವೆ, ಒಂದೊಂದಿಲ್ಲ. ಮತ್ತು ಬರೆಯೋದು ಯಾವ ರೀತಿ ಅಂತ ಕರೆಕ್ಟಾಗಿ ಹೇಳಿ ಅಂದರೆ ಅರ್ಥ ಆಗಲಿಲ್ಲ ಮೊನ್ನೆ ವಿಡಿಯೋದಲ್ಲಿ. ಅಂದರೆ ನಾನು ಹೇಳಿದ್ದು ಅವರಿಗೆ ತಿಳ್ಕೊಂಡಿಲ್ಲ ಸರಿಯಾಗಿ. ನೀವು ವಿಡಿಯೋ ನೋಡದೆ ಹೋದರೆ ಖಂಡಿತ ಅರ್ಥ ಆಗಲ್ಲ. ಹಾಗಾಗಿ ಫುಲ್ ವಿಡಿಯೋ ಡೀಟೇಲಾಗಿ ನೋಡಿ, ಖಂಡಿತ ನಿಮಗೆ ಅರ್ಥ ಆಗತ್ತೆ. ಸೊ ಇವತ್ತಿನ ವಿಡಿಯೋದಾಗ ತಿಳಿಸ್ಕೊಡ್ತೀನಂತ. ಕರೆಕ್ಟಾಗಿ ಯಾವ ರೀತಿ ಹೇಳಿದರೆ ಮಾತ್ರ ವರ್ಕ್ ಆಗತ್ತೆ, ಇಲ್ಲ ಅಂದರೆ ವರ್ಕ್ ಆಗೋದೇ ಇಲ್ಲ ಯಾವುದೇ ಕಾರಣಕ್ಕೂ. ನೀವು ಒಂದು ಬುಕ್ ಪೂರ್ತಿ ಬರೆದ್ರು, ಒಂದೇ ಇದನ್ನು ಇಟ್ಕೊಂಡು ಗೋಲ್ ಇಟ್ಕೊಂಡು ಇಡೀ ಬುಕ್ ಪೂರ್ತಿ ಬರೆದ್ರು ಯಾವುದೇ ಕಾರಣಕ್ಕೂ ಏನಪ್ಪ ಅಂದರೆ ಅದು ಟ್ರೂ ಆಗಲ್ಲ. ಸೊ ಕರೆಕ್ಟಾಗಿ ಯಾವ ರೀತಿ ಬರಿಬೇಕು ಅಂಥೇಳಿ ಇವತ್ತಿನ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ವಾಟರ್ Manifestation ಬಗ್ಗೆ ಒಂದು ವಿಡಿಯೋ ಹಾಕಿದ್ದೆ. ಸೊ ಅಲ್ಲಿ ಕೂಡ ಹೇಳಿದ್ದಾರೆ ಏನಂದರೆ ಕರೆಕ್ಟಾಗಿ ತಿಳಿಸಿ, ಇದು ಕೂಡ ನಮಗೆ ಅಂದರೆ ಏನು ಹೇಳಬೇಕನ್ನೋದು ಸರಿಯಾಗಿ ಅರ್ಥ ಆಗಿಲ್ವಂತೆ. ಸೊ ಎರಡದ್ರದ್ದು ಹೇಗೆ ಬರಿಬೇಕು ಮತ್ತು ಹೇಗೆ ನೀರಿಗೆ ಯಾವ ರೀತಿ ಆ ಪಾಸಿಟಿವ್ ಎನರ್ಜಿನ ಕೊಡಬೇಕು ಅಂಥೇಳಿ ಇವತ್ತಿನ ವಿಡಿಯೋದಾಗ ಡೀಟೇಲಾಗಿ ತಿಳಿಸ್ಕೊಡ್ತೀನಂತ. ಫುಲ್ ವಿಡಿಯೋ ನೋಡಿ, ಆದಷ್ಟು ಜನಕ್ಕೆ ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡಿ. ಸೊ ಬರೀ ಇವತ್ತಿನ ವಿಡಿಯೋದಾಗ ನೋಡೋಣ ಈ ವಿಷಯದ ಬಗ್ಗೆ. ಸೊ ಮೊದಲಿಗೆ ಏನಪ್ಪ ಅಂದರೆ ನೀವು ಬರೆಯೋಕ್ಕಂತಾನೆ ಒಂದು ಚೆನ್ನಾಗಿರೋ ಬುಕ್ನ, ಬೇರೆ ಸಪ್ರೇಟ್ ಆಗಿರೋ ಬುಕ್ನ ತೊಗೊಳ್ಳಿ ಅಂತ ಹೇಳಿದ್ದೀನಿ. ಸೊ ನಿಮ್ಮ ಮೈಂಡ್ ಏನಿರಬೇಕಂದ್ರೆ ಇದನ್ನು ಬರಿಬೇಕಾದ್ರೆ ನಿಮಗೆ ಏನು ಚಿಂತೆ ಇರತ್ತಲ್ಲ, ಯಾವುದ್ರ ಬಗ್ಗೆ ನೀವು ಬರಿಬೇಕಂತಿರ್ತೀರಲ್ಲ ಅದ್ರ ಬಗ್ಗೆ ಡೀಪಾಗಿ ತುಂಬ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಏನಾದರೂ ಸಾಲ ಇದ್ದರೆ, ಏನಾದರೂ ಇದ್ದರೆ ಏನಾಗುತ್ತೋ ಏನೋ ಏನಾಗುತ್ತೋ ಅಂತ ಯೋಚನೆ ಮಾಡಬೇಡಿ. ಮನಸ್ಸನ್ನು ನಿರಾಳ ಮಾಡ್ಕೊರಿ ಮೊದಲು. ಮನಸ್ಸನ್ನು ಶಾಂತ ಮಾಡ್ಕೊಂಡು ಒಳ್ಳೆಯ ಒಂದು ಇದರಲ್ಲಿ ಮೂಡಲ್ಲಿ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿ. ಸೊ ನಾ ಮೊನ್ನೆ ಕೂಡ ಎಷ್ಟೊಂದೆಲ್ಲ ತಿಳಿಸ್ಕೊಟ್ಟಿದ್ದೀನಿ ಬರೆದ್ಬಿಟ್ಟು. ಸೊ ಇವತ್ತು ನಾನು ಕೂಡ ಇವತ್ತಿಂದ ಬರೆಯಲು ಸ್ಟಾರ್ಟ್ ಮಾಡಿದ್ದೀನಿ. ನಾನು ದಿನ ಹಾಗೆ ಕೇಳಿಕೊಂಡು ಸ್ಟಾರ್ಟ್ ಮಾಡಿದ್ದೆ, ಬರೆದಿದ್ದಿಲ್ಲ ಇಲ್ಲಿವರೆಗೂ, ಎಲ್ರಿಗೂ ತಿಳಿಸ್ಕೊಡ್ತಾ ಇದ್ದೆ ಮೊದಲು. ಸೊ ಫಸ್ಟ್ ಟೈಮ್ ನಾನು ಇವತ್ತು ಬರೀಲಾತೀನಿ. ಸೊ ಹಾಗಾಗಿ ಏನು ಬರ್ದೀನಿ, ಯಾವ ರೀತಿ ಬರೆದ್ರೆ ಅದು ಚೆನ್ನಾಗಿ ವರ್ಕ್ ಆಗತ್ತೆ ಅಂಥೇಳಿ ತಿಳಿಸ್ಬೇಕಂತೇಳಿ ಇವತ್ತಿನ ವಿಡಿಯೋ ಮಾಡಾತೀನಿ. ಸೊ ನೀವು ಹೇಳಬೇಕಾದ್ರೇ ಮಿಸ್ಟೇಕ್ ಮಾಡ್ಕೋತೀರಾ, ಹೇಳಬೇಕಾದ್ರೇ ನಿಮಗೆ ಕನ್ಫ್ಯೂಸಲ್ಲಿ ಹೇಳಿದಾಗ ಅದು ವರ್ಕ್ ಆಗೋದಿಲ್ಲ. ಸೊ ಹಾಗಾಗಿ ಯಾವ ರೀತಿ ಅಂದರೆ ಮೊದಲು ಸಿಕ್ಕಾಪಟ್ಟೆ ಮನೆಯಲ್ಲಿ ಗದ್ದಲ ಗೊಂದಲ, ಸಿಕ್ಕಾಪಟ್ಟೆ ಸೌಂಡು ಈ ರೀತಿ ಇದ್ದರೆ ಒಂದು ಪ್ರಶಾಂತವಾದ ಸ್ಥಳಕ್ಕೆ ಬನ್ನಿ. ಯಾಕಂದರೆ ನಿಮ್ಮ ಮೈಂಡು ಎಷ್ಟು ಚೆನ್ನಾಗಿ ಪ್ರಶಾಂತವಾಗಿ ಏಕಾಗ್ರತೆಯಿಂದ ಇರುತ್ತೋ ಅಷ್ಟು ಚೆನ್ನಾಗಿ ನೀವು ಇದ್ರ ಕಡೆ ಫೋಕಸ್ ಮಾಡ್ಬೋದು. ಸೊ ಬೇಗ ವರ್ಕ್ ಮಾಡ್ಕೋಬೋದು, ಆಯಿತಾ? ಇವಾಗ ಸಿಟಿಗಳಲ್ಲಿದ್ದ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಬೆಳಿಗ್ಗೆ ಬೆಳಿಗ್ಗೆನೇ ಆ ಹಾರನ್ ಸೌಂಡ್ಸು, ಆಮೇಲೆ ಮ್ಯೂಸಿಕ್ಸು, ಹಾಡುಗಳು ಈ ರೀತಿ ಕೇಳಿ ಬಂದಾಗ ಮನಸ್ಸು ಏನಪ್ಪ ಅಂದರೆ ನಿರಾಳ ಇರಲ್ಲ, ಶಾಂತವಾಗಿ ಇರೋಂಗಿಲ್ಲ. ನಿಮಗೆ ನೀವು ಏನು ಮಾಡ್ಬೇಕು ಅನ್ನೋದ್ರ ಕಡೆ ಫೋಕಸ್ ಇರಲ್ಲ. ಆವಾಗ ಎಲ್ಲ ಕಿಟಕಿ ಬಾಗಿಲೆಲ್ಲ ಕ್ಲೋಸ್ ಮಾಡ್ಕೊಂಡು ಒಂದು ಪೂಜೆ ಮಾಡಿರ್ತೀರಲ್ಲ, ಬೆಳಿಗ್ಗೆ ಪೂಜೆ ಮಾಡಿದ ಕೂಡಲೇ ಮನಸ್ಸು ಒಂಥರ ಏನಪ್ಪ ಅಂದ್ರೆ ತುಂಬ ಚೆನ್ನಾಗಿ ಖುಷಿಯಾಗಿ ಇರುತ್ತೆ. ಸೊ ಆ ಟೈಮಲ್ಲಿ ಬೆಳಿಗ್ಗೆನೇ ಬೇಗ ಬರೆಯೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಆದಷ್ಟು 5ರಿಂದ 6 ಗಂಟೆ ಒಳಗಡೆನೇ ಬರೆಯಲು ಟ್ರೈ ಮಾಡಿ ಬೆಳಗ್ಗೆದು. ಆಮೇಲೆ ಮಧ್ಯಾಹ್ನ 1ರಿಂದ 2 ಗಂಟೆ ಒಳಗಡೆ ಬರಿಬೇಕು. ಸೊ ಸಂಜೆದು 5ರಿಂದ 6 ಗಂಟೆ, 6 ಗಂಟೆ ಅನ್ನೋಷ್ಟರಲ್ಲಿ ಬರಿಬೇಕು. ದಿನ ಒಂದೇ ಟೈಮಲ್ಲಿ ಬರೀರಿ, ಮತ್ತು ಕರೆಕ್ಟಾಗಿ ಅದೇ ಟೈಮ್ ಒಳಗಡೆನೇ ಬರಿಬೇಕು. ಸೊ ಬರೆಯೋದು ಇಲ್ಲಿ ಮಿಸ್ಟೇಕ್ ಮಾಡ್ಕೋಬೇಡಿ. ಏನಂದರೆ ಇವಾಗ ನಿಮಗೆ ಏನೋ ಈಗ ನನ್ನ ಕಡೆಯಿಂದ ಇದನ್ನೇ ಹೇಳ್ತೀನಿ, ಬರೆದಿರೋದನ್ನೇ. ಸೊ ಈಗ ನನಗೆ ಯೂಟ್ಯೂಬ್ ವಿಡಿಯೋಸ್ ಮಾಡ್ತೀನಲ್ಲ, ಅಲ್ಲಿಂದ ನನಗೆ ದುಡ್ಡು ಬರಬೇಕಾಗಿದೆ, ಇನ್ನೂ ಬಂದಿಲ್ಲ, ಆಯಿತಾ? ನಾನು ನನಗೆ ದುಡ್ಡು ಬರಬೇಕಾಗಿದೆ, ನನಗೆ ದುಡ್ಡು ಕಳಿಸಿ ಅಂಥೇಳಿ ಕೇಳಬಾರ್ದು, ಆಯಿತಾ? ಏನು ಬರ್ದಿದ್ದೀನಿ, ನನಗೆ ಯೂಟ್ಯೂಬ್ ಕಡೆಯಿಂದ 50,000 ಹಣ ಬಂದಿದೆ, ಧನ್ಯವಾದಗಳು ವಿಶ್ವಶಕ್ತಿ. ನೋಡಿ, ನನಗೆ ಈಗಾಗಲೇ ಬಂದಿದೆ, ನಾನು ಅದೇ ಫೀಲಲ್ಲೇ ಇರ್ತೀನಿ ಇಡೀ ದಿನ. ನನಗೆ 50,000 ಬಂದಿದೆ, ಫುಲ್ ತೊಗೊಂಡು ಬಂದಿರೋ ಪೇಮೆಂಟೆಲ್ಲ ತೊಗೊಂಡು ಫುಲ್ ಎಂಜಾಯ್ ಮಾಡ್ತಿದ್ದೀನಿ ಅನ್ನೋ ಫೀಲಿಂಗಲ್ಲೇ ಇರ್ತೀನಿ, ಅಷ್ಟು ಖುಷಿಯಾಗಿರ್ತೀನಿ. ಮತ್ತು ಎಲ್ಲರ ಹತ್ರ ಯಾರಿಗಾದರೂ ಏನಾದರೂ ಪೇಮೆಂಟ್ ಬಂದಿದೆ ಅಂತ ಯಾವುದಾದ್ರೂ ವಿಡಿಯೋ ನೋಡಿದರೆ ತಕ್ಷಣಕ್ಕೆ ನಾನು ಅವರಿಗೆ ಆ ಪೇಮೆಂಟು ಇನ್ನೂ ಚೆನ್ನಾಗಿ ಬರಲಿ, ಅವರಿಗೆ ಒಳ್ಳೆಯದಾಗಲಿ ಅಂತ ಕೇಳ್ತೀನಿ. ಯಾಕಂದರೆ ನಾವು ಯಾರಿಗೆ ಯಾವ ರೀತಿ ಸಕ್ಸಸ್ಸನ್ನು ಬಯಸ್ತೀವಲ್ಲ, ಆ ಸಕ್ಸಸ್ ಕೂಡ ನಮಗೆ ಬರುತ್ತೆ ಅನ್ನೋದು ಇದರಲ್ಲಿ 100ಕ್ಕೆ 200% ಟ್ರೂ ಆಗುತ್ತೆ. ಏನಾದರೂ ಅವರು ಅಚೀವ್ ಮಾಡಿದರೆ ಸೊ ನೀವು ಹೊಟ್ಟೆ ಉರ್ಕೋಬಾರ್ದು ಅವರಿಗೆ. ಆಯ್ತಪ್ಪ, ಇಷ್ಟು ಚೆನ್ನಾಗಿ ಮಾಡಿದ, ಕಷ್ಟಪಟ್ಟು ಮಾಡಿದ್ದಕ್ಕೆ ಒಳ್ಳೇದಾಯಿತು, ಚೆನ್ನಾಗಾಗಲಿ, ಇನ್ನಷ್ಟು ಬೆಳೀಲಿ ಅಂತ ಹಾರೈಸ್ರಿ. ನಿಮಗೆ ಇವರಿಗೆ ಸಕ್ಸಸ್ ಅಂದರೆ ಇಷ್ಟ, ಅವ್ರ ಸಕ್ಸಸ್ನ ಇವರು ಖುಷಿ ಪಡ್ತಿದ್ದಾರೆ ನೋಡಿ, ಹಾಗಿದ್ರೆ ಇವ್ರಿಗೆ ಸಕ್ಸಸ್ ಕೊಡೋಣ ಅಂತೇಳಿ universe ಸಕ್ಸಸ್ ಕೊಡ್ತಾರೆ. ಮತ್ತು ಬೆಳೆ ಏನಾದರೂ ಚೆನ್ನಾಗಿ ಬಂದರೆ, ಈಗ ಹಳ್ಳಿಗಳಲ್ಲಿ ಇದೊಂದು ದೊಡ್ಡ ಏನಪ್ಪ ಅಂದರೆ ಹೊಟ್ಟೆ ಕಿಚ್ಚಿನ ಸಂಗತಿ ಅಂತಲೇ ಹೇಳ್ಬೋದು. ಏನಂದರೆ ಯಾವುದಾದ್ರೂ ಬೆಳೆ ಎಲ್ಲ ಯಾರ್ದಾದ್ರೂ ಚೆನ್ನಾಗಿ ಬಂದರೆ ಏನಂದರೆ ಎಷ್ಟು ಚೆನ್ನಾಗಿ ಬಂತಲ್ಲ, ಖುಷಿ ಆಯಿತು, ಒಳ್ಳೇದಾಯಿತು ಅಂತ ಯಾರೂ ಬಯಸಲ್ಲ. ಸೊ ಬರೀ ಎಲ್ಲರೂ ನನಗೆ ಯಾಕೆ ಬರಲಿಲ್ಲ, ನಂದು ಯಾಕೆ ಹೊಲ ಬೆಳೀಲಿಲ್ಲ, ನಾನು ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದೆ, ವರ್ಕ್ ಮಾಡಿದ್ದೆ, ನಾನು ಚೆನ್ನಾಗಿ ನೀರು ಹಾಯಿಸಿದ್ದೆ, ಯಾವುದೇ ನನ್ಗೆ ಯಾಕೆ ಬರಲಿಲ್ಲ ಅಂತ ಹೊಟ್ಟೆ ಕಿಚ್ಚು ಪಡ್ತಾರೆ. ಸೊ ಹಾಗಾಗಿ ಜಾಸ್ತಿ ರೈತ ಹಿಂದುಳಿಯೋಕೆ ಕಾರಣ ಆಗಿರ್ಬೋದೇನೋ ಅನ್ಕೋತೀನಿ. ಸೊ ಒಳ್ಳೆ ಮನಸ್ಸಿಟ್ಟು ಎಲ್ರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ ಅಂತ ಕೆಲಸ ಮಾಡಿದರೆ ಖಂಡಿತ ಒಳ್ಳೇದಾಗತ್ತೆ.
ಸೊ ಇವಾಗ ನಾನು ಬರ್ದಿರೋದು ನೋಡ್ತಿದ್ದೀರಲ್ಲ, ಆಲ್ರೆಡಿ ನನಗೆ ಇನ್ನೂ ಬಂದಿಲ್ಲ, ಆದರೂ ನನಗೆ ಯೂಟ್ಯೂಬ್ ಕಡೆಯಿಂದ 50,000 ಹಣ ಬಂದಿದೆ. ಧನ್ಯವಾದಗಳು ವಿಶ್ವಶಕ್ತಿ. ಅಂದರೆ ನನಗೆ ಫಸ್ಟ್ ಪೇಮೆಂಟು 50,000 ಬರಬೇಕನ್ನೋದು ಡ್ರೀಮ್ ಐತಿ. ಸೊ ಅದಕ್ಕೆ ನಾನು ಬರೀಲಾತೀನಿ. ನೀವು ಇವತ್ತಿಂದನ ಈ ವಿಡಿಯೋ ನೋಡಿದ ಕೂಡಲೇಯಿಂದನ ಸ್ಟಾರ್ಟ್ ಮಾಡಿ. ನಿಮ್ಮ ಕನಸು ಏನೈತಲ್ಲ ಅದನ್ನು ಪಡ್ಕೊಳಕ್ಕೆ, ಸಾಕಾರ ಪಡ್ಕೊಳಕ್ಕೆ ಖಂಡಿತ ವರ್ಕ್ ಆಕತಿ. ನಾನು ಇವತ್ತ ಬರ್ಯಾಕತ್ತೀನಲ್ಲ, ಹಾಗಾಗಿ ಇವಾಗ ಬೆಳಗಿಂದು 3 ಸಾರಿ ಬರ್ದಿದ್ದೀನಿ. ಸೊ ಮತ್ತೆ ಸಂಜೆದು 6 ಸರ್ತಿ, ಮಧ್ಯಾಹ್ನದ 6 ಸರ್ತಿ, ಆಮೇಲೆ ಸಂಜೆ ಮತ್ತೆ ಬರಿತೀನಿ. ಸೊ ಇವಾಗ ಅಲ್ಲಿ ಏನು ಬೇರೆ ಏನು ತೋರ್ಸಂಗಿಲ್ಲ. ಸೊ ಇವಾಗ ವಾಟರ್ ಮ್ಯಾನಿಫೆಸ್ಟೇಷನಲ್ಲಿ ಯಾವ ರೀತಿ ಹೇಳಬೇಕು, ವಾಟ್ರಿಗೆ ಯಾವ ರೀತಿ ಹೇಳಬೇಕು ಅನ್ನೋದನ್ನು ನೀಟಾಗಿ ತಿಳ್ಕೊಳ್ಳಿ. ಸೊ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದಕ್ಕೂ ಈ ವಾಟ್ರಿಗೂ ಒಂದೊಂದು ಹನಿಯಲ್ಲೂ ತುಂಬ ವಿಶೇಷ ಶಕ್ತಿ ಐತಿ. ಸೊ ಹಾಗಾಗಿ ಇದಕ್ಕೆ ಈ ನೀರಿಗೆ ಇದೇನು ಬರಿತೀರಲ್ಲ, ಬರೆಯೋದಕ್ಕಿಂತಲೂ 50% ಇದಕ್ಕೆ ಎನರ್ಜಿ ಜಾಸ್ತಿ ಹೀರ್ಕೊಳ್ಳೋದ್ರಿಂದ ಜಾಸ್ತಿ ವರ್ಕ್ ಆಗುತ್ತೆ. ಹಾಗೆ ಸೂರ್ಯನಿಂದ ಕೂಡ ಒಂದಿಷ್ಟು ನಾವು Manifestation ಮಾಡಿ ಸೂರ್ಯನಿಗೆ ನಮಗೆ ಕನೆಕ್ಟ್ ಮಾಡ್ಕೊಂಡು ಕೂಡ ಸಕ್ಸಸ್ ಪಡಿಬೋದು. ಅದ್ರ ಬಗ್ಗೆ ವಿಡಿಯೋನ ನೆಕ್ಸ್ಟ್ ವಿಡಿಯೋ ಆಗಿ ಶೇರ್ ಮಾಡ್ತೀನಿ, ಖಂಡಿತ ನೋಡಿ ಆಯಿತಾ. ಇದಕ್ಕೆ ನೀರನ್ನ ಈ ರೀತಿ ನಿಮ್ಮ ಮುಂದ್ಗಡೆ ಹಿಡ್ಕೋಬೇಕು. ಸೊ ಮುಂದ್ಗಡೆ ಹಿಡ್ಕೊಂಡು ಈ ನೀರಿನ ಕಡೆ ಮುಖ ಮಾಡಬೇಕು. ನೀರು ಇಲ್ಲಿ ಕೆಳಗಡೆ ಮಧ್ಯೆ ಕಾಣಿಸತ್ತಲ್ಲ, ಸೊ ಅಲ್ಲೇ ನೋಡಬೇಕು. ಯಾವಾಗಲೂ ನಾವು ಕೆಳಗಡೆ ನೋಡಿದಾಗ ನಮ್ಮ ಪ್ರತಿಬಿಂಬ ನೀರಲ್ಲಿ ಕಾಣಿಸುತ್ತೆ. ಸೊ ನೀವು ಈ ರೀತಿ ಹಿಡ್ಕೊಂಡಾಗ ಎರಡು ಕೈಯಿಂದ, ಸೊ ನನ್ನ ಮೊಬೈಲ್ ಐತಿ ಒಂದು ಕೈಯಲ್ಲಿ, ಸೊ ನನಗೆ ಒಂದೇ ಕೈಯಲ್ಲಿ ಹಿಡ್ಕೊಂಡು ತೋರಿಸ್ತೀನಿ. ಎರಡು ಕೈಯಲ್ಲಿ ಈ ರೀತಿ ಗಟ್ಟಿಯಾಗಿ ನೀರನ್ನು ಹಿಡ್ಕೊಳ್ಳಿ ಆಯಿತಾ. ನೀರನ್ನು ಹಿಡ್ಕೊಂಡು ಈ ರೀತಿ ಮುಖಕ್ಕೆ ಈ ರೀತಿ ಹಿಡ್ಕೊಂಡು ಅದರಲ್ಲಿ ಮುಖ ಕಾಣಿಸೋ ಥರ ಹಿಡ್ಕೊಂಡ್ಬಿಟ್ಟು, ಸೊ ಇನ್ನು ಎರಡು ಕೈಯಿಂದ ಹಿಡ್ಕೊಂಡು ಮುಖ ನೋಡ್ಕೊತ ಕೆಳಗಡೆ ನೋಡ್ಕೊತ, ಆಲ್ರೆಡಿ ನನಗೆ ಈಗಾಗಲೇ ಯೂಟ್ಯೂಬ್ ಕಡೆಯಿಂದ 50,000 ಹಣ ಬಂದಿದೆ. ಮತ್ತು ನಾನು ತುಂಬ ಖುಷಿಯಾಗಿದ್ದೀನಿ, ಹ್ಯಾಪಿಯಾಗಿದ್ದೀನಿ. ಧನ್ಯವಾದಗಳು ನಿಮಗೆ. ನಿಮ್ಮನ್ನು ನಾನು ತುಂಬ ಇಷ್ಟಪಡ್ತೀನಿ, ನಿಮ್ಮನ್ನು ತುಂಬ ಗೌರವಿಸ್ತೀನಿ, ನಾನು ನಿಮ್ಮನ್ನು ತುಂಬ ನಂಬ್ತೀನಿ ಕೂಡ. Thank you universe, thank you ವಿಶ್ವಶಕ್ತಿ, ಧನ್ಯವಾದಗಳು ನಿಮಗೆ ಅಂತ ಹೇಳಬೇಕು. ಸೊ ಈ ರೀತಿ ಹೇಳಿ ಫುಲ್ ನೀರನ್ನ ಕುಡಿಬೇಕು ಆಯಿತಾ. ಇದಕ್ಕೆ ಮುಖನ ಅದರಲ್ಲಿ, ನಮ್ಮ ಮುಖನ ಅದರಲ್ಲಿ ಈ ರೀತಿ ಕ್ಲಿಯರಾಗಿ ಕಾಣಿಸಲ್ಲ, ಆದ್ರೂ ಅದರಲ್ಲಿ ನೀರಲ್ಲೇ ಮಧ್ಯನೇ ನೋಡ್ಕೊತ ನಾವು ಹೇಳಬೇಕು ಆಯಿತಾ. ಕೆಳಗಡೆ ಇಟ್ಬಿಟ್ಟು ಈ ರೀತಿ ಇಟ್ಬಿಟ್ಟು ಏನಾದರೂ ನೀವು ಹೇಳಿದರೆ ಖಂಡಿತ ವರ್ಕ್ ಆಗಂಗಿಲ್ಲ ಆಯಿತಾ. ಕೈಯಲ್ಲೇ ಇರಬೇಕು ಅದು, ನಮ್ಮ ಎನರ್ಜಿ ಕೈಯಿಂದ ಇದಕ್ಕೆ ಪಾಸ್ ಆಗ್ತಿರತ್ತೆ. ಸೊ ಹಾಗಾಗಿ ನೀವು ಇದನ್ನು ಈ ರೀತಿ ಗಟ್ಟಿಯಾಗಿ ಹಿಡ್ಕೊಂಡು ಮುಖನ ಅದರಲ್ಲಿ ನೋಡ್ಕೊತ, ಈಗಾಗಲೇ ನಿಮಗೆ ಅದರಿಂದ ಏನಾದರೂ ಕೆಲಸ ಆಗೋದಿರುತ್ತಲ್ಲ, ಅದು ಆಗಿದೆ ಅನ್ನೋ ಫೀಲಿಂಗಲ್ಲೇ ಇದ್ದುಕೊಂಡು ಆಗಿದೆ ಅಂತಲೇ ಹೇಳಬೇಕು. ನೀರಿಗಾದರೂ ಹಾಗೆ ಹೇಳಬೇಕು, ಬರೆಯೋದಾದರೂ ಹಾಗೆ ಬರಿಬೇಕು. ಸೊ ಇವಾಗ ನಿಮಗೇನಾದರೂ ಹೆಲ್ತ್ ಇಶ್ಯೂಸ್ ಇದ್ದರೆ, ನಾನು ಈ ನೀರು ಕುಡಿಯೋದ್ರಿಂದ ತುಂಬ ಆರೋಗ್ಯವಾಗಿದ್ದೀನಿ, ಖುಷಿಯಾಗಿದ್ದೀನಿ, ಧನ್ಯವಾದಗಳು ವಿಶ್ವಶಕ್ತಿ ಅಂತಲೇ ಹೇಳಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಸಮಸ್ಯೆ ಎಲ್ಲ ದೂರ ಆಗುತ್ತೆ.
ಆಯಿತಾ? ಮತ್ತು ಇನ್ನು ಮುಂದೆ ಮಕ್ಕಳಿಗಾಗಿ ಮತ್ತು ನಿಮ್ಮ ಪೇರೆಂಟ್ಸ್ಗೆ ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದರೆ, ಮಕ್ಕಳು ಮಾತು ಕೇಳಿಲ್ಲ ಅಂದರೆ, ಮತ್ತು ಇನ್ನೂ ಹಲವಾರು ಸಾಕಷ್ಟು ಸಮಸ್ಯೆಗಳಿರ್ತಾವೆ, ಖಂಡಿತ ಕಾಮೆಂಟ್ ಮಾಡಿ. ಮತ್ತು ಯಾವ ರೀತಿ ಮಾಡಬೇಕಂತ ತಿಳಿಸ್ಕೊಡ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಯಾರು ನಿಮ್ಮ ಫ್ರೆಂಡ್ಸು ಕಷ್ಟದಲ್ಲಿದ್ದರೆ ಅವರಿಗೆಲ್ಲ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ಯೂನಿವರ್ಸ್ಗಳಿಂದ ಹಲವಾರು ಪ್ರಯೋಜನ ಪಡೆದವರು ತುಂಬ ಜನ ಇದ್ದಾರೆ. ಸೊ ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡೋ ಮೂಲಕ ಅವರ ಸಕ್ಸಸ್ಸನ್ನು ಬಯಸ್ರಿ. ಒಳ್ಳೆಯದಾಗಲಿ ಎಲ್ಲರಿಗೂ. ಶ್ರೀಹರಿಕೃಷ್ಣ ಗುರುಭ್ಯೋ ನಮಃ. ಎಲ್ರಿಗೂ ಒಳ್ಳೆಯದಾಗಲಿ.